ಚನ್ನಪಟ್ಟಣ ಉಪಚುನಾವಣೆಗೆ ನಾನೇ ಅಭ್ಯರ್ಥಿ ಎಂದ ಡಿಕೆ ಶಿವಕುಮಾರ್ ನೆಲಮಂಗಲದ ವೀರಭದ್ರಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಬಳಿಕ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ ಪ್ರಯತ್ನಕ್ಕಿಂತ ಪ್ರಾರ್ಥನೆಯ ಫಲ ನೀಡುತ್ತದೆ ಎಂದು ನನಗೆ ನಂಬಿಕೆ ಇದೆ ದೇಶಕ್ಕೆ ರಾಜ್ಯಕ್ಕೆ ಒಳ್ಳೆಯ ಮಳೆ ಬಂದಿದೆ ಈ ಹಿನ್ನೆಲೆ ಸಾಕಷ್ಟು ಇತಿಹಾಸವಿರುವ ವೀರಭದ್ರ ಹಾಗೂ ರುದ್ರೇಶ್ವರ ಸ್ವಾಮಿಗೆ ಪೂಜೆ ಸಲ್ಲಿಸಿದ್ದೇನೆ ಈ ದೇವಸ್ಥಾನಕ್ಕೆ ಬರಬೇಕೆಂದು ಬಹಳಷ್ಟು ದಿನದಿಂದ ಅನ್ಕೊಂಡಿದೆ ಇತಿಹಾಸ ಇರುವ ಜಾಗ ಹಾಗಾಗಿ ಬಂದು ಪೂಜೆಯನ್ನು ಸಲ್ಲಿಸಿದ್ದು ನನಗೆ ಸೌಭಾಗ್ಯ ಸಿಕ್ಕಿದೆ ಗ್ಯಾರಂಟಿ ಯೋಜನೆಗಳ ಪರಿಷ್ಕರಣೆ ವಿಚಾರದ ಚರ್ಚೆ ಹಿನ್ನೆಲೆ ಯಾವ ಸಚಿವರು ಏನೂ ಮಾತನಾಡಲ್ಲ ಏನೂ ಇಲ್ಲ ಅನುಕೂಲ ಇರುವವರಿಗೆ ಕೊಡ್ತಾ ಇದ್ದಾರೆ ಅವರು ಬೇಡ ಎಂದು ಹೇಳ್ತಿದ್ದಾರೆ ಅದ್ರ ಬಗ್ಗೆ ಮುಂದೆ ಯೋಚನೆ ಮಾಡ್ತೇವೆ ಯಾವುದೇ ಬದಲಾವಣೆ ಇಲ್ಲ ಚನ್ನಪಟ್ಟಣದಲ್ಲಿಂದು ಧ್ವಜಾರೋಹಣ ವಿಚಾರ ನಾನು ರಾಮಪೇತ್ರದಲ್ಲೂ ಐದು ವರ್ಷ ಧ್ವಜಾರೋಹಣ ಮಾಡಿದ್ದೇನೆ ಅಧಿಕಾರಿಗಳನ್ನ ಕೇಳಿದೆ ಅವರು ಬಂದಿಲ್ಲ ಅಂದ್ರು ನಮ್ಮ ಡ್ಯೂಟಿ ನಾವು ಮಾಡುತ್ತಿದ್ದೇವೆ ಯಾರೇ ಆಗಲಿ ಆಚಾರ ವಿಚಾರ ಪ್ರಯತ್ನಕ್ಕಿನ್ನ ಪ್ರಾರ್ಥನೆ ಫಲ ಕೊಡ್ತದೆ ಅನ್ನೋದು ನನಗೆ ನಂಬಿಕೆ ದೇಶಕ್ಕೆ ರಾಜ್ಯಕ್ಕೆ ಒಳ್ಳೆ ಮಳೆ ಮಳೆ ಬಂದಿದೆ ಸುಕ್ ಸೂಕ್ಷ್ಮವಾಗಿ ಎಲ್ಲರೂ ಕೂಡ ನಮಗೆಲ್ಲ ಶಾಂತಿ ಸಿಗ್ತಾ ಇದೆ ಈ ಹಿನ್ನೆಲೆಯಲ್ಲಿ ಇದು ಬಹಳ ಇತಿಹಾಸವುಳ್ಳಂತ ಇದೊಂದು ಜಾಗ ಬಹಳ ದಿನದಿಂದ ಬರಬೇಕು ಅಂತಿದೆ ಅಲ್ಲೂ ಕಳ್ಳೇಪಾಳ್ಯದಲ್ಲೂ ನಾನು ಬಹಳ ಹಿಂದಿನಿಂದ ಹೋಗ್ತಾ ಇದೆ ಹೋಗೋಕೆ ಆಗಿರ್ಲಿಲ್ಲ ಇಲ್ಲಿ ಇತಿಹಾಸವುಳ್ಳಂಥ ಇದೊಂದು ರುದ್ರೇಶ್ವರ ವೀರಭದ್ರೇಶ್ವರ ಸನ್ನಿಧಿ ಅಲ್ಲಿ ಒಳಗಡೆ ನೀವು ನೋಡಿದ್ರಿ ವೀರಗಂಗಾಧರಜನ್ ಫೋಟೋ ಕೂಡ ಇದೆ ಇತಿಹಾಸ ಉಳ್ಳಂತ ಜಾಗ ಅದಕ್ಕೆ ಬಂದು ದರ್ಶನ ಮಾಡುವಂತ ಒಂದು ಸಿಕ್ಕಿದೆ ಯಾವ ಸಚಿವರು ಮಾತಾಡಕ್ಕಾಗಲ್ಲ ಏನು ಇಲ್ಲ ಅವ್ರವ್ರು ಕೆಲವ್ರದ್ದು ಏನಪ್ಪ ಅಂತಂದ್ರೆ ಕೆಲವರು ಅನುಕೂಲ ಆಗಿರೋರು ಪಾಪ ಬೇಡ ಅಂತ ಇದಾರೆ ಅಂತವ್ರಿಗೂ ಕೊಡ್ತಾ ಇದಾರೆ ಅಂತ ಅದೆಲ್ಲ ಆಮೇಲೆ ಯೋಚನೆ ಮಾಡ್ತೀವಿ ಯಾವ್ದು ಬದಲಾವಣೆ ಇಲ್ಲ ಚನ್ನಪಟ್ಟಣದಲ್ಲಿ ಇವತ್ತು ಚನ್ನಪಟ್ಟಣದಲ್ಲಿ ಧ್ವಜಾರೋಹಣ ಮಾಡೋದ್ರ ಮುಖಾಂತರ ಅನೇಕ ವರ್ಷಗಳಿಂದ ಅಲ್ಲಿ ಸ್ಥಳೀಯ ಶಾಸಕರು ಇದನ್ನ ಅಬ್ಸರ್ವ್ ಮಾಡಲಿಲ್ಲ ಬಂದಿರ್ಲಿಲ್ಲ ನೋಡಪ್ಪ ನಾ ರಾಮನಗರದಲ್ಲೂ ಮಾಡಿದ್ದೀನಿ ಐದು ವರ್ಷ ಅವತ್ತು ನೋಡಿರ್ಲಿಲ್ಲ ಈಗ ಆರು ವರ್ಷ ಕೇಳ್ದೆ ನಾನು ಅಧಿಕಾರಿಗಳನ್ನ ಅವರು ಯಾವ ಕೂಡ ಯಾರು ಬಂದು ಮಾಡಿಲ್ಲ ಅಂದ್ರೆ ಅವ್ರಿಗೆ ದೇಶದ ಬಗ್ಗೆ ರಾಷ್ಟ್ರದ ಬಗ್ಗೆ ಅವ್ರಿಗೆ ವಿಶ್ವಾಸ ಇಲ್ಲ ಅದ್ ಬಿಡಿ ಅವ್ರು ಏನಾರು ಮಾಡ್ಕೊಡಿ ನಮ್ ಡ್ಯೂಟಿ ನಾವು ಮಾಡಿದ್ವಿ ಅಭ್ಯರ್ಥಿ ಯಾರು ಸರ್ ಚನ್ನಪಟ್ಟಣಕ್ಕೆ ನಾನೇ ಅಭ್ಯರ್ಥಿ